ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಯನಾ ಶರಣ್. ಇವತ್ತಿನ ವಿಡಿಯೋದಲ್ಲಿ ಇಳಕಲ್ ವಿಶೇಷವಾದ ಪ್ಯೂರ್ ಒಳಗೆ ಸೆಮಿ ಸಿಲ್ಕ್ ಸ್ಯಾರೀಸ್ಗಳನ್ನ ತಂದಿದ್ದೀವಿ, ಅಂದರೆ ರೆಡಿ ಮಾಡಿಸಿದ್ದೀವಿ. ಅತೀ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಸೇಮ್ ಪ್ಯೂರ್ ರೇಷ್ಮೆ ಸೀರೆನೇ ನೋಡ್ದಂಗೆ ಆಗುತ್ತೆ. ಆದರೆ ಇವು ಸೆಮಿ ಸಿಲ್ಕ್ ಸ್ಯಾರಿಗಳು ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ. ತ್ರೀ ತೌಸಂಡ್ ಒಳಗಡೆನೇ ಈ ಸೀರೆಗಳು ಸಿಗ್ತಾವೆ ನಿಮಗೆಲ್ಲರಿಗೂ. ಯಾರಿಗಾದರೂ ಬೇಕಾದಲ್ಲಿ ಫಾಸ್ಟ್ ಬುಕ್ಕಿಂಗ್ ಮಾಡಿ. ವರಮಹಾಲಕ್ಷ್ಮಿ ಪ್ರಯುಕ್ತ ಎಲ್ಲ ಕಲರ್ಸು ಬಂದಿದ್ದವು. ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲು ಕಳಿಸ್ತೇವೆ, ಸಿಂಗಲ್ ಪೀಸ್ ಬೇಕಂದ್ರೆ ಸಿಂಗಲ್ ಪೀಸು ಕೊರಿಯರ್ ಮಾಡ್ತೀವಿ. ಎಲ್ಲ ಥರ ಕೊರಿಯರ್ ಅವ ಅವೈಲೇಬಲ್ ಇದೆ ನಮ್ಮ ಕಡೆ. ಶಾಪ್ಗೆಲ್ಲ ನಮ್ಮ ಕಡೆಯಿಂದ ಹೋಲ್ಸೇಲ್ ಸಪ್ಲೈ ಆಗ್ತವೆ ಸ್ಯಾರೀಸು. ಡೈರೆಕ್ಟ್ ಕಸ್ಟಮರ್ಸ್ಗೂ ಮತ್ತು ರೀಸೇಲಿಂಗ್ ಮಾಡುವಂಥ ಕಸ್ಟಮರ್ಗಳಿಗೂ ಸೀರೆಗಳನ್ನು ಕಳಿಸ್ತೀವಿ. ಕೆಳಗಡೆ ಮೊಬೈಲ್ ನಂಬರು, ವಾಟ್ಸಪ್ ಲಿಂಕ್ ಎಲ್ಲ ಹಾಕಿರ್ತೀವಿ. ದಯವಿಟ್ಟು ನೇಕಾರನ್ನ ಸಪೋರ್ಟ್ ಮಾಡಿ. ಇದರಲ್ಲಿ ಈಗ ಒಂದೊಂದೇ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. ಇದು ಬಂದ್ಬಿಟ್ಟು light orange with purple border. ಇದು ಬಂದ್ಬಿಟ್ಟು light Rama with black border, pink with purple border, ಲೈ dark mehndi with purple border, light grey with purple, light pink with red, light sky blue with purple border, light gold with purple border, light grey with black, dark Rama with purple, light gold with red, light pink with purple. ಇಲ್ಲಿ ನೋಡ್ತಾ ಇರೋದು ಇವೆಲ್ಲ ಕಲರ್ಸ್ ಇವಾಗ ಪ್ರೆಸೆಂಟ್ ಸ್ಟಾಕ್ ಇದೆ. ಫಾಸ್ಟ್ ಬುಕ್ಕಿಂಗ್ ಮಾಡಿದರೆ ಕಲರ್ಸ್ ಸಿಗ್ತಾವು. ಯಾರಿಗಾರು ಬೇಕಾದಲ್ಲಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಕಳಿಸಿ, ಇಲ್ಲ ಡೈರೆಕ್ಟ್ ಕೆಳಗಡೆ ಮೆಸೇಜ್ ಮಾಡಿ. ನಿಮಗೆ ಮೊಬೈಲ್ ನಂಬರ್, ವಾಟ್ಸಪ್ ಲಿಂಕ್ ಬೇಕಾದರೆ ಕಮೆಂಟ್ ಮಾಡ್ತೀನಿ. ದಯವಿಟ್ಟು ನೇಕಾರನ್ನ ಗೌರವಿಸಿ, ನೇಕಾರರ ಕಡೆಯಿಂದ ಸೀರೆಗಳನ್ನು ಖರೀದಿ ಮಾಡಿ, ನೇಕಾರನ್ನ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.